ಧರೆಗೆ ಬಂದ್ರಿ ಅಂತ ತಿಳ್ಕೊ.
ಹೌದ್ ಹೌದು.
ಆ ಕಾತರ ಕಂಟ್ಯಾಗ ಏನ್ ಮಾಳಿಂಗರಾಯ ಬಂಗಾರ ಅದು ಕೊಟ್ಟಿದ್ದ ದೇವರಿಗೆ ಏನು ಕೊಟ್ಟಿಲ್ಲ.
ಏನಿಲ್ಲ, ಕೊಟ್ಟಿಲ್ಲ.
ಆ ಭಗವಂತನಿಗೆ ಎದರಿಂದ ಕಟ್ಟೋದೈತಿ ಅಂತ ಕೇಳಿದ್ರು.
ಎದರಿಂದ ಕಟ್ಟಬೇಕ್ರಿಪ್ಪ ಭಗವಂತನ?
ಒಬ್ಬರು ಒಂದು ಮಾತು ಹೇಳ್ತಾರ ಮರಾಠಿ ಒಳಗೆ, ಪ್ರೇಮ ಪ್ರೀತಿನೇ ಬಾಂಧಾವ.
ಏನಂತಂದು ಹೇಳ್ತಾರ್ರಿಪ್ಪ? ಅಂದ್ರೇರಿಪ್ಪ?
ಭಗವಂತನನ್ನ ಹಗ್ಗದಿಂದ ಕಟ್ಟೋದು ಮುಖ್ಯ ಅಲ್ಲ.
ಹಾ ಹಾ
ದ್ವಾರಕಾದ ಅಧಿಪತಿ ಆಗಿರ್ತಕ್ಕಂಥ ಕೃಷ್ಣ ಪರಮಾತ್ಮನನ್ನು ಯಶೋದೆ ಕಟ್ಟಲಿಕ್ಕೆ
ಏನ್ ಮಾಡ್ತಾರ್ರಿಪ್ಪ?
ದ್ವಾರಕಾದ ಹಗ್ಗ ಎಲ್ಲ ತಗೊಂಡು ಬರಕ್ ಹೇಳ್ತಾರ.
ತಗೊಂಬರ್ತಾರ.
ನಿನ್ನ ಮಗ ನಂದ ಕೊಡ ಹೊಡೆದಾನ, ನಿನ್ನ ಮಗ ನನಗ ಕಲ್ಲು ಹೊಡೆದಾನ.
ಹೌದ್ ಹೌದು. ಹಾ
ಕಾಗಾಳಿ ಕೇಳಿ ಕೇಳಿ ಬ್ಯಾಸತ್ತಂತಳ ಕೃಷ್ಣನ ಕಟ್ಟುನ ಹಗ್ಗ ತಗೊಂಬರತ್ ಹೇಳ್ತಾರ.
ಹೌದ್.
ದ್ವಾರಕಾದ ಎಲ್ಲಾ ಮನೆಯನ್ನ ಹಗ್ಗ ತಂದ್ರು ಕೃಷ್ಣ ಪರಮಾತ್ಮನ ಕಟ್ಟುತ್ತಾರ, ಗೇನ್ ಹಗ್ಗ ಕಡಿಮೆ ಬೀಳ್ತದ.
ಕಡಿಮೆ ಬೀಳ್ತದ.
ಎಷ್ಟು ದೊಡ್ಡವಿರ್ಬೇಕ್ರಮ. ಅವಾಗ ಯಶೋದೆಗೆ ತಾಯಿಗೆ ಕಷ್ಟ ಕೊಟ್ರ ಪಾಪ ಬರ್ತೈತೆ ತಿಳ್ಕೊಂಡು ಭಗವಂತ ವಿಚಾರ ಮಾಡ್ತಾನ.
ಏನಂತಾರ? ಹ ಏನ್ ಮಾಡ್ತಾರಪ್ಪ?
ಅವಾಗ ತನ್ನ ದಿವ್ಯ ದರ್ಶನವನ್ನು ಕೊಟ್ಟ ತಾಯಿಗೆ ಹೇಳ್ತಾನ, ನನ್ನ ಕಟ್ಟಬೇಕಾತಂದ್ರ ನನ್ನ ವಿಸ್ತಾರ ಎತ್ತೈತಿ ಅಂತ ಕೇಳಿದ್ರೆ ಬಸವಣ್ಣ ಬರೀತಾರ, ಜಗದಗಲ ಮುಗಿಲಗಲ ಮಿಗಿ ಅಗಲ ಪಾತಾಳದಿಂದ ತಿತ್ತ ನನ್ನ ಪಾದ, ಬ್ರಹ್ಮಾಂಡದ ತಿತ್ತ ನಿಮ್ಮ ಶ್ರೀಮುಕುಟ, ಅಗೋಮ್ಯ ಅಗೋಚರ ಅಪ್ರತಿಮವಾಗಿರತಕ್ಕಂಥ ಲಿಂಗಯನ್ನ ಕರಸ್ಥಳಕ್ಕೆ ತಂದು ಚುರುಕಾದೆನಯ್ಯ ಅಂತ ಹೇಳ್ತಾರೆ.
ಹಾ ಹೌದ್ ಹೌದ್ ಹೌದಪ್ಪ. ಹೌದ್ ಹೌದ್ ಹೌದ್ರಿಪ್ಪ.
ಇಷ್ಟು ದೊಡ್ಡ ಭಗವಂತನ ಯಾವ ಹಗ್ಗಾಚಿ ಕಟ್ಟವ್ರದ್ರಿ?
ನಡೆಯಲ್ಲ.
ಕಟ್ಟಾಕ ಬರ್ತೈತಿ, ಕಟ್ಟಾಕ ಬರ್ತೈತಿ.
ಹೆಂಗ್ರಿಪ್ಪ ಅದು? ಹೆಂಗ?
ಬಹಳ ಸುಂದರವಾದಂತ ಮಾತ ಕಬೀರ ಬರೀತಾರ, ಮುಂಗಿತೋ ಪೊಮ್ಮೆ ಗುಂಗುರು ಬಜೇತು ಓಬಿ ಅಲ್ಲ ಸುಲ್ತಾನ್.
ಏನಂತಂದ್ರಿಪ್ಪ? ಅಂದ್ರೇರಿಪ್ಪ?
ಇರ್ಬಿ ಕಾಲಾಗ ಕಟ್ಟಿರ್ತಕ್ಕಂಥ.